ಹಾಯ್ ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಈ ಗಿಡದ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಗಿಡದ ಹೆಸರು ಬಂದು ಕಿರ್ನಲ್ಲಿಗೆ ಗಿಡ ಅಂತ. ಈ ಎಲೆ ಕೆಳಗಡೆ ಸಣ್ಣ ಸಣ್ಣದಾಗಿ ನೆಲ್ಲಿಕಾಯಿ ಥರ ಬಿಟ್ಟಿರುತ್ತೆ. ಈ ಗಿಡದ ವಿಶೇಷತೆ ಏನು ಅಂತಂದರೆ, ಇದು ಜಾಂಡೀಸ್ ಕಾಯಿಲೆಗೆ ತುಂಬಾ ಒಳ್ಳೆಯದು. ಇದನ್ನು ರಾಮಬಾಣ ಅಂತಾನೇ ಹೇಳ್ಬೋದು ಈ ಜಾಂಡೀಸ್ ಕಾಯಿಲೆಗೆ. ಇದನ್ನು ನೀವು ಒಂದು ತಿಂಗಳು ನೀವು ಸೇವನೆ ಮಾಡ್ಕೊಂಡು ಬಂದರೆ ನಿಮ್ಮ ಹತ್ರ ಜಾಂಡೀಸ್ ಅನ್ನೋದು ಬರೋದೇ ಇಲ್ಲ. ನೀವು ಎಲ್ಲಿ ತನಕ ಇರ್ತೀರೋ ಅಲ್ಲಿ ತನಕನೂ ನಿಮಗೆ ಜಾಂಡೀಸ್ ಅನ್ನೋದು ಬರೋದೇ ಇಲ್ಲ. ನೀವು ಕುಡಿದಾಗ ಫಸ್ಟ್ ಇದು ನಿಮಗೆ ಜಾಸ್ತಿ ಥರ ಕಾಣಿಸ್ಕೊಬೋದು, ಆಮೇಲೆ ಅದು ಫುಲ್ ಕ್ಲಿಯರಾಗಿ ನಿಮಗೆ ಹೊರಟೋಗ್ಬಿಡುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಏನು ಅಂತಂದರೆ, ನೀವು ಇದನ್ನು ಸೇವಿಸ್ತಾ ಇದ್ದೀರಾ ಅಂತಂದರೆ ನೀವು ಇಂಗ್ಲೀಷ್ ಮೆಡಿಸನ್ ತಗೊಳ್ಳೋ ಹಾಗಿಲ್ಲ ಮತ್ತು ಡಾಕ್ಟರ್ ಹತ್ರ ತೋರಿಸೋ ಹಾಗಿಲ್ಲ. ಈ ಸೊಪ್ಪನ್ನು ಹೇಗೆ ಯೂಸ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಈ ಸೈಡ್ನಲ್ಲಿ ಇರುವಂತಹ ಸೊಪ್ಪನ್ನು ಮಾತ್ರ ಬಿಡಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಆಡಿಸ್ಕೊಂಡು ಅದರ ರಸ ಮಾತ್ರ ತಗೋಬೇಕು. ತಗೊಂಡು ಮೇಕೆ ಹಾಲು ಇಲ್ಲಾಂದರೆ ಹಸುವಿನ ಹಾಲು ಜೊತೆಗೆ ಒಂದು ಲೋಟ ಡೈಲಿ ಸೇವನೆ ಮಾಡ್ತಾ ಬರಬೇಕು. ಈ ಥರ ಮಾಡ್ತಾ ಬಂದರೆ ನಿಮಗೆ ಒಂದು ವಾರದಲ್ಲಿ ಎರಡು ವಾರದಲ್ಲಿ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಇದನ್ನು ಕುಡಿತಾ ಬಂದರೆ ಏನಾದರೂ ಆಗ್ಬೋದು ಅಂತ ನಿಮಗೆ ಭಯ ಇರ್ಬೋದು, ಬಟ್ ಇದನ್ನು ಕುಡಿತಾ ಬಂದರೆ ನಿಮಗೇನೂ ಆಗಲ್ಲ. ಇದ್ರ ಜೊತೆಗೆ ನೀವು ಕಬ್ಬಿನ ಜ್ಯೂಸ್ ಕೂಡ ಕುಡಿತಾ ಬರಬೇಕು. ನೀವು ಪಥ್ಯದ ಊಟ ತಿನ್ನಬೇಕು. ಆಮೇಲೆ ಪಥ್ಯದ ಊಟ ಅಂತಂದರೆ ಬೇಳೆಕಟ್ಟು ಸಾರು, ಸ್ವಲ್ಪನೇ ಸಾಲ್ಟು, ಖಾರ ನೀವು ತಗೊಳ್ಳೋ ಹಾಗೆ ಇಲ್ಲ. ಈ ಜ್ಯೂಸನ್ನ ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ತಗೋಬೇಕು. ಈ ಸೊಪ್ಪಿನ ಜ್ಯೂಸ್ ನೀವು ಸೇವನೆ ಮಾಡಿದ್ಮೇಲೆ ಒಂದು ಗಂಟೆ ಟೈಮ್ ನೀವು ಹೊಟ್ಟೆಗೆ ಏನೂ ತಿನ್ನೋ ಹಾಗಿಲ್ಲ, ಖಾಲಿ ಹೊಟ್ಟೆಲೇ ಇರಬೇಕು. ಇದನ್ನು ಕುಡಿಯೋದ್ರಿಂದ ನಿಮಗೆ ಸೈಡ್ ಎಫೆಕ್ಟ್ ಆಗ್ಬೋದು ಅನ್ನೋ ಭಯ ಇರ್ಬೋದು, ಆದರೆ ಈ ಭಯ ನಿಮಗೆ ಬೇಡ. ಯಾಕಂದರೆ ನನಗೂ ಸಹ ಜಾಂಡೀಸ್ ಆಗಿತ್ತು, ನಾನು ಕೂಡ ಇದನ್ನು ಕುಡ್ದಿದ್ದೀನಿ. ನಾನು ಎಲ್ಲಿ ತನಕ ಇದ್ದೀನಿ ಅಲ್ಲಿ ತನಕ ನನಗೆ ಜಾಂಡೀಸ್ ಬರೋದಿಲ್ಲ. ಮತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ, ನೀವು ಇದನ್ನು ಕುಡಿತಾ ಇದ್ದೀರಾ ಅಂತಂದರೆ ನೀವು ಯಾವುದೇ ತರಹ ಇಂಗ್ಲೀಷ್ ಮೆಡಿಸನ್ ನೀವು ತಗೊಳ್ಳೋ ಹಾಗಿಲ್ಲ, ಡಾಕ್ಟರ್ ಹತ್ರನೂ ತೋರಿಸೋ ಹಾಗಿಲ್ಲ. ಇದನ್ನು ನೀವು ಕುಡಿತಾ ಬಂದರೆ ಫಸ್ಟ್ ನಿಮಗೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ, ಆಮೇಲೆ ಅದೇಗೆ ಅದೇ ಕಡಿಮೆಯಾಗಿ ಕ್ಲಿಯರಾಗಿ ಹೋಗ್ಬಿಡುತ್ತೆ. ಈ ಸೊಪ್ಪಿನ ಬಗ್ಗೆ ನಿಮಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ ಕೇಳಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಫ್ರೆಂಡ್ಸ್. Thank you.